Praise the Lord. Hallelujah. ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗನೆ ಬರಲಿರುವ ಮೊದಲಿಂಗನಾದ ಯೇಸು ಕ್ರಿಸ್ತ ನಾಮದಲ್ಲಿ ಬಂದಿರುವಂಥ ಪ್ರತಿಯೊಬ್ಬರು ಕೂಡ ವಂದನೆಗಳು. ದೇವರು ನಿಮ್ಮನ್ನು ಅತ್ಯಧಿಕವಾಗಿ ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಮ್ಮ ಬಲಗೈಯನ್ನು ಮೇಲಕ್ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ಹಲ್ಲೆಲೂಯಾ. ಮತ್ತೊಂದು ಸಾರಿ ವಾಕ್ಯದ ಆಸಕ್ತಿ ಉಳ್ಳಂತ ನಿಮ್ಮೆಲ್ಲರಿಗೂ ಕೂಡ ಪ್ರಭುವಾಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ವಂದಿಸ್ತಾ ಇದ್ದೇನೆ. ನೇರವಾಗಿ ವಾಕ್ಯಕ್ಕೆ ಹೋಗೋಣ. ಈ ಸಮಯದಲ್ಲಿ ಹೋದ ವಾರ ನಾವು ಯಾವ ವಾಕ್ಯವನ್ನು ಧ್ಯಾನ ಮಾಡಿದೆ, ವಾಕ್ಯದ ಅಂಶ ಏನಾಗಿದೆ, ಯಾರಾದ್ರೂ ನೆನಪು ಮಾಡ್ತೀರಾ? ಹೋದ ವಾರದ ಟಾಪಿಕ್ ಆ ಕಡೆ ವಾರದ್ದು ನಾವು ನೋಡಿದ್ದೀವಿ. ಹೋದ ವಾರ ಯಾವ ವಿಷಯದ ಕುರಿತಾಗಿ ಮಾತಾಡಿದ್ವಿ ನಾವು? ದೇವರು ನಮ್ಮ ಸಂಗಡ ಯಾವ ವಿಷಯ ಹೇಳಿದ್ರು? ಯೇಸು ಕ್ರಿಸ್ತನನ್ನು ನೋಡಿದಂಥವರು. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಯೇಸು ಸ್ವಾಮಿಯನ್ನ ಆತನ ಈ ಲೋಕದಲ್ಲಿ ಜೀವಿಸಿದಂತ ಸಮಯದಲ್ಲಿ ಆತನನ್ನು ಅನೇಕರು ಅನೇಕವಾದಂತ ವಿಧಗಳಲ್ಲಿ ಏನ್ ಮಾಡಿದ್ದಾರೆ, ನೋಡಿದ್ದಾರೆ ಪ್ರಿಯರೇ. ಕೆಲವೊಬ್ರು ಅಯ್ಯೋ ಈತ ನಮ್ಮೂರತಲ್ಲ ಅಂತೇಳಿ ನೋಡಿದಂಥವ್ರು ಇದ್ದಾರೆ. ಕೆಲವು ಜನ ಆತನನ್ನೇ ನೋಡುವುದಕ್ಕಾಗಿ 3 ದಿನಗಳವರೆಗೆ ಕಾದಂತವರು ಇದ್ದಾರೆ. ಇನ್ನು ಕೆಲವು ಜನ ಆತನನ್ನು ನೋಡಬೇಕು ಅಂತೇಳಿ ಅಂದುಕೊಂಡಿದ್ದಾರೆ, ಆತನು ಮಾಡಿದಂತ ಅದ್ಭುತ ಆಶ್ಚರ್ಯ ಕಾರ್ಯಗಳಿಗಾಗಿ. ಆದ್ರೆ ಅವರ ಅಧಿಕಾರ ಎನ್ನುವಂಥದ್ದು ಅವ್ರಿಗೆ ಏನಾಗಿದೆ, ಅಡ್ಡ ಬಂದಿದೆ ಪ್ರಿಯರೇ. ಹೋದ ಸಾರಿ ಒಬ್ಬ ವ್ಯಕ್ತಿಯ ಕುರಿತಾಗಿ ನಾವು ನೋಡಿದ್ವಿ. ಯಾರು ಆತ? ಹೆರೋದನು. ಹಲ್ಲೆಲೂಯಾ. ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ 8ನೇ ವಾಕ್ಯ. ಹೆರೋದನು ಯೇಸುವನ್ನು ನೋಡಿದಾಗ ಬಹಳ ಸಂತೋಷಪಟ್ಟನು, ಯಾಕಂದರೆ ಆತನ ವಿಷಯವಾಗಿ ಅನೇಕ ಸಂಗತಿಗಳನ್ನ ಕೇಳಿದ್ದರಿಂದ ಆತನನ್ನು ಕಾಣಬೇಕೆಂದು ಬಹು ಕಾಲದಿಂದ ಅಪೇಕ್ಷಿಸಿದ್ದನು. ಹಲ್ಲೆಲೂಯಾ. ಆತನಿಂದ ಯಾವುದಾದರೂ ಒಂದು ಸೂಚಕ ಕಾರ್ಯವಾಗುವುದನ್ನು ನೋಡಬೇಕೆಂದು ನಿರೀಕ್ಷಿಸಿದನು ಎಂಬುದಾಗಿ ಇಲ್ಲಿ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ. ಹೆರೋದನೆನ್ನುವಂತ ಒಬ್ಬ ರಾಜನಿದ್ದಾನೆ. ಆ ರಾಜನು ಏನಂತೇಳಿ ಅನ್ಕೊಂಡಿದ್ದಾನೆ, ಯೇಸು ಸ್ವಾಮಿಯನ್ನ ನಾನು ನೋಡಬೇಕು, ಯೇಸು ಕ್ರಿಸ್ತನ ಹೆಂಗಿದಾನೆ, ಆತನು ಮಾಡಿದಂತ ಅದ್ಭುತ ಕಾರ್ಯಗಳನ್ನ, ಆಶ್ಚರ್ಯ ಕಾರ್ಯಗಳನ್ನ ನಾನು ಕೇಳಿದ್ದೇನೆ, ಆದ್ರೆ ಕಣ್ಣಾರೆ ನಾನು ಆತನನ್ನ ನೋಡ್ಬೇಕು ಅಂತೇಳಿ ಏನ್ ಮಾಡಿದ ಪ್ರಿಯರೇ, ಯೇಸು ಸ್ವಾಮಿ ನೋಡ್ಬೇಕಂತೇಳಿ ಅಂದುಕೊಂಡು ಏನ್ ಮಾಡ್ತಾ ಇದ್ದಾನೆ, ಆತನನ್ನು ನೋಡುವುದಕ್ಕೆ ಹೋಗ್ತಾ ಇಲ್ಲ. ಮನಸ್ಸಿದೆ, ಆದ್ರೆ ಆತನಿಗೆ ಏನ್ ಅಡ್ಡ ಬರ್ತಾ ಇದೆ, ಅಧಿಕಾರ ಅಡ್ಡ ಬರ್ತಾ ಇದೆ. ಆತನ ಜಾತಿ, ಗೌರವ ಅವೆಲ್ಲವುಗಳು ಕೂಡ ಆತನಿಗೆ ಏನ್ ಬರ್ತಾ ಇದಾವೆ, ಅಡ್ಡ ಬರ್ತಾ ಇದಾವೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಹೆರೋದನು ಯೇಸುವನ್ನು ನೋಡಿದಾಗ ಬಹಳ ಸಂತೋಷ ಪಟ್ಟ, ಆದ್ರೆ ಅದು ನಿಜವಾದಂತ ಸಂತೋಷ ಆಗಿರ್ಲಿಲ್ಲ. ಯೇಸುವನ್ನ ಯಾವ ಒಂದು ದೃಷ್ಟಿಕೋನದಿಂದ ನೋಡಿದ ಆತ, ನನಗೆ ಒಂದು ಅದ್ಭುತ ಆದ್ರೆ ಸಾಕು. ಹಲ್ಲೆಲೂಯಾ. ಒಂದು ಏನಂತ ಹೇಳ್ತೀವಿ, ಮಿರಾಕಲ್ ಅಂದ್ರೆ ಒಂದು ಅದ್ಭುತಕ್ಕಾಗಿ ಯೇಸುವನ್ನು ನೋಡಿದ. ಅದ್ಭುತ ಹೆಂಗ್ ಮಾಡ್ತಾನೆ ಯೇಸು ಸ್ವಾಮಿ, ನಾನು ಅದನ್ನ ಕಣ್ಣಾರೆ ನೋಡ್ಬೇಕು ಅಂತೇಳಿ ನೋಡಿದ ಹೊರತಾಗಿ ನನ್ನ ಜೀವಿತ ಬದಲಾಗಬೇಕು, ನಾನು ಜೀವಿಸಿದಂತ ಜೀವಿತ ಕೆಟ್ಟದಾಗಿದೆ, ಪಾಪದಲ್ಲಿ ನಾನು ಜೀವಿಸ್ತಾ ಇದ್ದೇನೆ, ಬಲಹೀನತೆಯಲ್ಲಿ ನಾನು ಜೀವಿಸ್ತಾ ಇದ್ದೇನೆ. ಈ ಹೆರೋದನ ಬಗ್ಗೆ ನಾವು ನೋಡುವಾಗ ಸ್ವಂತ ಅಣ್ಣನ ಹೆಂಡತಿಯನ್ನ ಏನ್ ಮಾಡಿದ ಈ ಹೆರೋದ? ತನ್ನ ಹೆಂಡತಿಯನ್ನಾಗಿ ಮಾಡಿಕೊಂಡಿದ್ದ, ತಪ್ಪಿನಲ್ಲಿ ಜೀವಿಸುವಂತ ವ್ಯಕ್ತಿಯಾಗಿದ್ದ ಪ್ರಿಯರ. ಅದಕ್ಕಾಗಿ ಯೇಸುವನ್ನು ನೋಡ್ಬೇಕಂತೇಳಿ ಅನ್ಕೊಂಡಿದ್ದಾನೆ. ಆದ್ರೆ ಅವನ ಜೀವನದ ವಿಧಾನವೇ ಆತನಿಗೆ ಏನಾಗ್ತಾ ಇದೆ? ಅಡ್ಡ ಬರ್ತಾ ಇದೆ. ಹಲ್ಲೆಲೂಯಾ. ಈ ವಾಕ್ಯವನ್ನು ಹೋದ ಸಾರಿ ನಾವು ನೋಡಿದ್ದೇವೆ. ಹೆರೋದನು ನೋಡ್ಬೇಕಂತೇಳಿ ಅನ್ಕೊಂಡ, ಆದ್ರೆ ಹೆರೋದನು ನೋಡ್ಲೇ ಇಲ್ಲ. ಕೊನೆಯದಾಗಿ ಯೇಸು ಸ್ವಾಮಿ ಬಂದಿಯಾಗಿ ಬಂಧಿಸಲ್ಪಟ್ಟು ಆತನ ಬಳಿಗೆ ಬಂದಾಗ ಆತನನ್ನು ನೋಡಿದ್ನೇ ಹೊರತಾಗಿ ಮುಂಚಿತವಾಗಿ ನಾನೇ ಹೋಗ್ಬೇಕಂತೇಳಿ ಒಂದು ಆಸೆಯನ್ನು ಇಟ್ಟುಕೊಂಡು ಹೋಗಿ ಹೆರೋದನು ನೋಡ್ಲಿಲ್ಲ ಪ್ರಿಯರೇ. Hallelujah, praise Lord. ಇವತ್ತಿನ ದಿನ ಎರಡನೇ ಅಂಶವನ್ನು ನಾವು ನೋಡೋಣ. ಯೋಹಾನನು ಬರೆದ ಸುವಾರ್ತೆ 12ನೇ ಅಧ್ಯಾಯ 20ನೇ ವಾಕ್ಯ ಓದ್ರಿ ಸಭೆಯವರು. 12:20 ಯೋಹಾನ್ ಬರೆದ ಸುವಾರ್ತೆ.
ಇದಲ್ಲದೆ
ಇದಲ್ಲದೆ
ದೇವರ ಆರಾಧನೆ
ದೇವ ಆರಾಧನೆಗೆ
ಮಾಡಬೇಕೆಂದು ಜಾತ್ರೆಗೆ ಬಂದಿರುವಲ್ಲಿ
ಮಾಡಬೇಕೆಂದು ಜಾತ್ರೆಗೆ ಬಂದವರಲ್ಲಿ ಕೆಲವು ಮಂದಿ ಗ್ರೀಕರಿದ್ದರು.
ಕೆಲವು ಮಂದಿ ಗ್ರೀಕರಿದ್ದರು. ಅವರು ಗಲಿಲಾಯದಲ್ಲಿರುವ ಬೆತ್ಲೆಹೇಮ್ ಊರಿನ
ಇವರು ಗಲಿಲಾಯದಲ್ಲಿರುವ ಬೆತ್ಸಾಯಿದ ಊರಿನ
ಫಿಲಿಪ್ಪನ ಬಳಿಗೆ ಬಂದು,
ಫಿಲಿಪ್ಪನ ಬಳಿಗೆ ಬಂದು, ಅಯ್ಯ,
ಅಯ್ಯ, ಯೇಸುವನ್ನು
ಯೇಸುವನ್ನು ನೋಡಬೇಕೆಂದಿದ್ದೇವೆ
ನೋಡಬೇಕೆಂದಿದ್ದೇವೆ, ಅವನನ್ನು
ಎಂದು ಅವನನ್ನು ಬೇಡಿಕೊಂಡರು.
ಅವನನ್ನು ಬೇಡಿಕೊಂಡರು.
ಹಲ್ಲೆಲೂಯಾ, Praise Lord. ಇಲ್ಲಿ ಒಂದು ಸಂದರ್ಭ ಬರ್ತಾ ಇದೆ. ಆ ಸಂದರ್ಭ ಏನಂದ್ರೆ, ಯೇಸು ಸ್ವಾಮಿ ಒಂದು ಊರಿಗೆ ಹೋಗಿದ್ದಾನೆ ಪ್ರಿಯರೇ. ಆ ಊರು ಯಾವುದು? 11ನೇ ಅಧ್ಯಾಯದಲ್ಲಿ ನಾವು ನೋಡಿದ್ರೆ ಗೊತ್ತಾಗುತ್ತೆ ಯಾವ ಊರದು. ಬೆಥಾನಿಯಾ ಎನ್ನುವಂತ ಊರು. ಆ ಬೆಥಾನಿಯಾ ಎನ್ನುವಂತ ಊರಿಗೆ ಯೇಸು ಸ್ವಾಮಿ ಯಾಕೆ ಹೋಗಿದಾರಂದ್ರೆ, ಅಲ್ಲಿ ಒಬ್ರು ಪ್ರಾರ್ಥನೆ ಕೂಟ ಇಟ್ಕೊಂಡಿದ್ದಾರೆ. ಯಾರು? ಮರಿಯಳು ಮತ್ತು ಮಾರ್ತಳು ಎನ್ನುವಂತ ಅಕ್ಕ ತಂಗಿಯರ ಒಂದು ಪ್ರಾರ್ಥನೆ. ಮನೆಯಲ್ಲಿ ಏನ್ ಮಾಡಿದ್ದಾರೆ? ಯೇಸಪ್ಪನನ್ನು ಆಹ್ವಾನ ಮಾಡಿದ್ದಾರೆ, ಒಳ್ಳೆಯ ಭೋಜನವನ್ನು ಸಿದ್ಧ ಮಾಡಿದ್ದಾರೆ. ಅನೇಕರಿಗೆ ಏನ್ ಮಾಡಿದ್ದಾರೆ? ಒಂದು ಅದ್ಭುತ ನಡೆದಿದೆ ಅವ್ರ ಮನೆಯಲ್ಲಿ, ಒಂದು ಆಶ್ಚರ್ಯಕಾರಿ ನಡೆದಿದೆ ಅವ್ರ ಮನೆಯಲ್ಲಿ. ಅದಕ್ಕಾಗಿ ಪ್ರಾರ್ಥನೆ ಕೂಟ ಏನ್ ಮಾಡಿದ್ದಾರೆ? ಇಟ್ಕೊಂಡಿದ್ದಾರೆ. ಅದು ಯಾವ ಸಮಯ? ಜಾತ್ರೆಗೆ ಇನ್ನು ಪಸ್ಕ ಹಬ್ಬಕ್ಕೆ ಎಷ್ಟು ದಿನ ಇತ್ತು? 6 ದಿವಸಗಳಿತ್ತು ಅಂತೇಳಿ ವಾಕ್ಯ ಹೇಳುತ್ತೆ.
6 ದಿವಸಗಳು ಇರುತ್ತಂತೇಳಿ ವಾಕ್ಯ ಹೇಳುವಾಗ ಜಾತ್ರೆ ಅಂದ ತಕ್ಷಣ ಬೇರೆ ಬೇರೆ ಎಲ್ಲೆಲ್ಲೋ ಹೋದಂಥವ್ರೆಲ್ಲರೂ ಏನ್ ಮಾಡ್ತಾರೆ, ಬರ್ತಿರ್ತಾರೆ ಜಾತ್ರೆಗೆ. ಹಲ್ಲೆಲೂಯಾ. ಪ್ರಪಂಚದಲ್ಲಿ ಎಲ್ಲ ಜನರು ಜಾತ್ರೆಗೆ ಒಂದು ಸ್ಥಳದಲ್ಲಿ ಸೇರ್ತಾ ಇದ್ರು. ಯಾವ ಸ್ಥಳ ಅದು? ಯೆರೂಸಲೇಮು ಅಂತೇಳಿ. ಹಲ್ಲೆಲೂಯಾ. ನಮ್ಮ ಭಾರತ ದೇಶದಿಂದ ತಮಿಳುನಾಡಿನಿಂದಲೂ ಕೂಡ ಏನ್ ಮಾಡ್ತಾ ಇದ್ರು, ಯೆರೂಸಲೇಮಿಗೆ ಜಾತ್ರೆಗೆ ಹೋಗ್ತಾ ಇದ್ರು ಪ್ರಿಯರು. ವಾಕ್ಯ ಹೇಳ್ತಾ ಇದೆ, ಆ ಮಾರ್ತಳು ಮರಿಯಳು ಯಾಕೆ ಪ್ರಾರ್ಥನೆ ಕೂಟ ಇಟ್ಕೊಂಡಿದಾರಂದ್ರೆ, ಯೇಸು ಸ್ವಾಮಿ ಅವ್ರ ಮನೆಗೆ ಏನ್ ಮಾಡ್ತಾ ಇದ್ರು, ಆ ಊರಿಗೆ ಹೋದಂಗೆಲ್ಲ ಹೋಗ್ತಾ ಇದ್ರು. ಯಾವ ಊರಿಗೆ? ಯಾವ ಊರಿಗೆ ಅದು? ಬೆಥಾನ್ಯಾ ಎನ್ನುವಂತ ಊರಿಗೆ ಹೋಗುವಂತ ಸಂದರ್ಭದಲ್ಲಿ ಒಂದ್ಸಾರಿ ಏನಾಗುತ್ತಂದ್ರೆ, ಏಸಪ್ಪ ಅವ್ರು ಕರೀತಾರೆ ಏನಂತ ಹೇಳಿ, ನಮ್ಮ ತಮ್ಮನಿಗೆ ಏನಾಗಿದೆ, ಆರಾಮಿಲ್ಲ, ಹುಷಾರಿಲ್ಲ, ಬರ್ರಿ ಸ್ವಾಮಿ ಅಂತೇಳಿ ಕರೆದ್ರೆ ಯೇಸು ಸ್ವಾಮಿ ಏನ್ ಮಾಡಲ್ಲ, ಹೋಗೋದೇ ಇಲ್ಲ. ಎಷ್ಟು ದಿನಗಳವರೆಗೆ ಹೋಗೋದಿಲ್ಲ? ಎಷ್ಟು ದಿನಗಳವರೆಗೆ ಹೋಗೋದಿಲ್ಲ? ಆ ಹೇಳಿದಂತ ವ್ಯಕ್ತಿ ಲಾಜರನು ಸತ್ತು 4 ದಿವಸಗಳವರೆಗೂ ಕೂಡ ಯೇಸು ಸ್ವಾಮಿ ಏನ್ ಮಾಡಲ್ಲ, ಆ ಊರಿನ ಕಡೆಗೆ ಹೋಗೋದೇ ಇಲ್ಲ ಪ್ರಿಯರೇ. ಹಲ್ಲೆಲೂಯಾ. ಅವಾಗ ಬಹಳ ಬೇಜಾರಾಗುತ್ತೆ, ಅಯ್ಯೋ ಗುರುಗಳು ಬಂದಿದ್ರೆ ನನ್ನ ಮಗ, ನನ್ನ ತಮ್ಮನು ಏನಾಗ್ತಾ ಇದ್ದ, ಬದುಕ್ತಾ ಇದ್ನೇನೋ, ಗುರುಗಳು ಆರಾಮಿಲ್ಲ ಎನ್ನುವಂತ ಸುದ್ದಿ ಹೇಳ್ಬಿಟ್ಟು ನಾವು ಅದೇ ಸಮಯಕ್ಕೆ ಅವ್ರು ಬಂದಿದ್ರೆ ಏನಾದ್ರೂ ನನ್ನ ತಮ್ಮನಿಗೆ ವಾಸಿ ಮಾಡ್ತಾ ಇದ್ರೇನೋ ಗುರುಗಳು ಅಂತೇಳಿ ಅವ್ರು ಅಂದ್ಕೊಳ್ತಾ ಇದ್ದಾರೆ. ಹಲ್ಲೆಲೂಯಾ. Praise the Lord. ಅಲ್ಲಿ ವಾಕ್ಯ ಹೇಳ್ತಾ ಇದೆ, ಏಸಪ್ಪ 4 ದಿನಗಳ ನಂತರ ಏನ್ ಮಾಡಿದ್ರಂತೆ, ಆ ಊರಿಗೆ ಬಂದ್ರು ಪ್ರಿಯರೇ. ಹಲ್ಲೆಲೂಯಾ. 4 ದಿನಗಳಿಗಿಂತ ಮುಂಚಿತವಾಗಿಯೇ ಗೊತ್ತಿದೆ, ಸಾಯುವಂತ ಸ್ಥಿತಿಯಲ್ಲಿ ಇರುವಾಗಲೇ ಗೊತ್ತಿದೆ. ಆದ್ರೆ ಯೇಸು ಸ್ವಾಮಿ ಏನ್ ಮಾಡ್ಲಿಲ್ಲ, ಹೋಗ್ಲಿಲ್ಲ. ಎಲ್ಲಿಗೆ? ಬೆಥಾನ್ಯ ಎನ್ನುವಂತ ಆ ಗ್ರಾಮಕ್ಕೆ. ಹಲ್ಲೆಲೂಯಾ. ಲಾಜರ ಮಾರ್ತ ಮರಿಯಳಿರುವಂತ ಮನೆಗೆ. ಈಗ ಲಾಜರನ್ ಏನಾಗಿದ್ದಾನೆ, ಸತ್ತು ಹೋಗಿ ಎಷ್ಟು ದಿವಸಗಳಾಗಿದ್ದಾವೆ? 4 ದಿವಸಗಳಾಗಿದ್ದಾವೆ. ಏಸಪ್ಪ ಹೋದ, ಬರ್ರಿ ಹೋಗೋಣ ಅಂತೇಳಿ ಶಿಷ್ಯರನ್ನು ಕರ್ಕೊಂಡು ಏನ್ ಮಾಡಿದ, ಆ ಬೆಥಾನ್ಯಕ್ಕೆ ಹೋದ ಪ್ರೇಯರ್. ಹೋದಂತ ಸಂದರ್ಭದಲ್ಲಿ ಗುರುಗಳು ಬರ್ತಾ ಇದ್ದಾರೆ ಅಂತೇಳಿ ಏನ್ ಮಾಡ್ತಾ ಇದ್ದಾರೆ, ಅಲ್ಲಿ ಇರ್ತಕ್ಕಂಥ ಸಹೋದರಿಯರಿಗೆ ಹೇಳ್ತಾ ಇದ್ದಾರೆ. ಹೇಳಿದಂತ ಸಂದರ್ಭದಲ್ಲಿ ಮೊದಲನೇದಾಗಿ ಓಡ್ಕೊಂಡು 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 ಬಂದ್ಲು. ಯಾರು? ಮಾರ್ತಳು. ಯಾರು ಬಂದ್ರು? ಅಕ್ಕ ಬಂದ್ಲು ಓಡ್ಕೊಂಡು ಓಡ್ಕೊಂಡು. ಅವಾಗಿನ ಪದ್ಧತಿ ಏನಂದ್ರೆ, ಕೆಲವೊಂದು ಸಂಪ್ರದಾಯಗಳು, ಯಾರಾದ್ರೂ ಮನೆಯಲ್ಲಿ ಸತ್ತೋದ್ರೆ ಏನ್ ಮಾಡ್ತಾ ಇದ್ರು ಅಂದ್ರೆ, ಕೆಲವೊಂದು ಕಲ್ಚರಲ್ಲಿ ಕಪ್ಪು ಸೀರೆ ಉಟ್ಕೊಂತಾ ಇದ್ರು. ಏನ್ ಮಾಡ್ತಾ ಇದ್ರು? ಕಪ್ಪು ಸೀರೆ. ಇಲ್ಲಿ ನಮ್ ಕಡೆ ಯಾರಾದ್ರೂ ಸತ್ರಪ್ಪ ಅಂದ್ರೆ ಒಂದ್ ಮನೆ ಮುಂದೆ ಹೊಗೆ ಹಾಕಿರ್ತಾರಲ್ಲ, ಹುಟ್ಟಿದ್ರು ಹೊಗೆ ಹಾಕ್ತಾರೆ, ಸತ್ರನು ಹೊಗೆ ಹಾಕ್ತಾರೆ. ಅಲ್ಲೆಲ್ಲ ಹುಟ್ಟಿದಾಗ ಹೊರಗಡೆ ಏನು ಮಾಡ್ತಿರ್ತಾರಲ್ರಿ, ಕಿಚ್ಚಾಕ್ತಾರಲ್ಲ ಅದ್ರ. ಹಲ್ಲೆಲೂಯಾ. Praise Lord. ಅವಾಗ ಆ ಸಂದರ್ಭದಾಗ ಏನಾಗುತ್ತಂದ್ರೆ, ಏಸಪ್ಪ ಬರುವಂತ ಸುದ್ದಿ ಅಕ್ಕನಿಗೆ ಮುಟ್ಟುತ್ತ, ಅಕ್ಕ ಓಡಿ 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 ಬರ್ತಾಳೆ. 11ನೇ ಅಧ್ಯಾಯದಲ್ಲಿ ಯೋಹಾನ್ ಬರೆದ ಸುವಾರ್ತೆಯಲ್ಲಿ ನಾವು ಓಡಿ ಓಡಿ ಬಂದು ಏನ್ ಮಾಡ್ತಾ ಇದ್ದಾಳೆ ಅಂದ್ರೆ, ಸ್ವಾಮಿ ನೀನ್ ಇಲ್ಲಿದ್ದಿದ್ರೆ ನಮ್ಮ ತಮ್ಮನ ಏನಾಗ್ತಾ ಇರ್ಲಿಲ್ಲ, ಸಾಯ್ತಾ ಇರ್ಲಿಲ್ಲ ಅಂತ ಹೇಳ್ತಾರೆ. ಸ್ವಾಮಿ ಹೇಳ್ತಾನೆ, ನನ್ನನ್ನು ನಂಬುವವನು ಸತ್ತರು ಬದುಕುವವನು, ನಾನೇ ಪುನರುತ್ಥಾನವು ಜೀವವೂ ಆಗಿದ್ದೇನೆ ಅಂತೇಳಿ. ಹಲ್ಲೆಲೂಯಾ. ಆಕೆ ಹೇಳ್ತಾಳೆ, ಅಕ್ಕ, ಸ್ವಾಮಿ ನನಗೂ ಕೂಡ ಗೊತ್ತು ಏನಂತೇಳಿ, ಸತ್ತವರು ಮತ್ತೆ ಹುಟ್ಟಿ ಬರ್ತಾರ. ಯಾವಾಗ ದೇವರು ನ್ಯಾಯ ತೀರ್ಪು ಮಾಡ್ತಾನ. ಈಗೆಲ್ಲ ಕೋರ್ಟ್ಗಳು ಹೆಂಗದವ, ಒಂದು ಕೋರ್ಟು, ಆ ಜಡ್ಜ್ ಯಾರಾಗಿದ್ದಾರೆ? ಯೇಸು ಸ್ವಾಮಿ ಆಗಿದ್ದಾನೆ. ಹಲ್ಲೆಲೂಯಾ. ಆವತ್ತಿನ ದಿನ ಎಲ್ಲರದ್ದು ಏನಾಗುತ್ತೆ, ಬಣ್ಣ ಬಯಲಿಗೆ ಬರುತ್ತೆ. ಹಲ್ಲೆಲೂಯಾ. ಪ್ರೈಸ್. ದೇವರು ನಂಬಿದವರು ನಾವೇನಾಗ್ತೀವಿ? ಸೇಫರ್ ಸೈಡ್ ಅಲ್ಲಿ ಇರ್ತೀವಿ. ಯಾಕಂದ್ರೆ ನಮ್ಗೆ ವಕೀಲ ಯಾರು? ಯೇಸಪ್ಪನೇ. ಹಲ್ಲೆಲೂಯಾ. ಪ್ರೈಸ್. ನಮ್ಗೆ ಸೇಫ್ ಮಾಡ್ಬೇಕಂತೇಳಿ ಆತ ನಿಂತ್ಕೊಂಡ್ಬಿಟ್ಟಾನ. ಹಲ್ಲೆಲೂಯಾ. ನಮಗೆ ವಾದಿಸುವಂತ ವಕೀಲ ಅಂತೇಳಿ ಬರೆಯಲ್ಪಟ್ಟಿದೆ ವಾಕ್ಯದಲ್ಲಿ. Hallelujah. Is a counselling advocate ಅಂತೇಳಿ. ಹಲ್ಲೆಲೂಯಾ. ನಮ್ಮನ್ನ ಕೌನ್ಸಿಲ್ ಮಾಡ್ತಾರೆ, ನಮಗೆ ಡಿಫೆಂಡಿಂಗ್ ಲಾಯರ್ ಆಗಿ ಕೂಡ ಯೇಸು ಸ್ವಾಮಿ ಏನ್ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಯಾಕಂದ್ರೆ ನಾವು ಸುಮ್ಮನೆ ನಂಬಿದೀವಿ ಆತನ. ಹಲ್ಲೆಲೂಯಾ. ಎಷ್ಟೋ ಜನರು ಏನೇನೋ ಅಂದಿದ್ದಾರೆ, ಆದ್ರೂ ಕೂಡ ಆತನನ್ನು ನಾವೇನ್ ಮಾಡೀವಿ, ನಂಬಿದೀವಿ, ಸೃಷ್ಟಿಕರ್ತನಂತೇಳಿ. ಹಲ್ಲೆಲೂಯಾ. ಲೋಕವನ್ನು ಉಂಟು ಮಾಡಿದ ದೇವ್ರಂತೇಳಿ ಏನೇನೋ ಮಾಡ್ಕೊಂಡ್ ಬಂದ್ವಿ ಮೊದ್ಲು ತಿಳಿಲಾರ್ದಾಗ. ಆದ್ರೆ ತಿಳಿದ ಮೇಲೆ ನಾವೇನ್ ಮಾಡಿದೇವಿ, ದೇವರೇ ನಿನಗಾಗಿ ನಾನು ಜೀವಿಸ್ತೇವೆ ಅಂತೇಳಿ ನಾವೇನ್ ಮಾಡಿದೇವೆ, ನಿಂತ್ಕೊಂಡಿದ್ವಿ. ಅಕ್ಕೆ ಅನ್ಕಂತಾಳೆ, ಅಕ್ಕ ಏನಂತೇಳಿ, ಸ್ವಾಮಿ ನನಗೂ ಕೂಡ ಗೊತ್ತು, ಆಮೇಲೆ ಎಲ್ಲರನ್ನು ನೀನ್ ಎಬ್ಬಿಸ್ತೀಯ, ಸತ್ತರ್ನ ಎಲ್ಲರೂ ಎಬ್ಬಿಸಿ ನೀನ್ ಏನ್ ಮಾಡ್ತೀಯ, ಕೆಲವು ಜನರು ನರಕಕ್ಕೆ ಹೋಗ್ತಾರೆ ತಪ್ಪು ಪಾಪ ಮಾಡಿದವರು, ಕೆಲವು ಜನರು ನೀನ್ ಏನ್ ಮಾಡ್ತೀಯ, ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತೀಯ, ಅದು ನನಗೆ ಗೊತ್ತು ಸ್ವಾಮಿ ಅಂತ ಹೇಳ್ತಾರೆ. ಅದಲ್ಲ, ನಾನೇ ಪುನರುತ್ಥಾನ ಜೀವವಾಗಿದ್ದೇನೆ, ನನ್ನನ್ನು ನಂಬುವವನು ಈಗ ಸತ್ರು ಕೂಡ ಏನಾಗ್ತಾರೆ, ಬದುಕ್ತಾರೆ ಅಂತೇಳಿ. ಅವಾಗ ಆಕೆ ಮನೆಗೆ ಹೋಗ್ಬಿಡ್ತಾಳೆ. ಇನ್ನು ದಾರಿಯಲ್ಲಿ ಬರ್ತಾ ಇರ್ಬೇಕಾದ್ರೆ ಅನೇಕರು ಡಿಸ್ಕಸ್ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ಅವಾಗ ಮರಿಯಳು ಓಡಿ ಓಡಿ ಬರ್ತಾಳೆ. ಯಾರು ಬರ್ತಾರೆ? ಮರಿಯಳು ಓಡಿ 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 ಬರ್ತಾಳೆ. ಸ್ವಾಮಿ ಸೇಮ್ ಅದೇ ಹೇಳ್ತಾಳೆ, ನೀನು ಅವಾಗ ಕರೆದಾಗ ಬಂದಿದ್ರೆ ಏನಾಗ್ತಾ ಇದ್ದು, ನಮ್ಮ ತಮ್ಮ ಉಳಿತಾ ಇದ್ದ, ಸಾಯ್ತಾ ಇರ್ಲಿಲ್ಲ ಅಂತೇಳಿ. ಅವಾಗ ಯೇಸು ಸ್ವಾಮಿ ಏನ್ ಮಾಡ್ತಾರೆ, ಕಣ್ಣೀರು ಬಿಡ್ತಾರೆ. ಏನು? ಯೇಸು ಕಣ್ಣೀರು ಬಿಟ್ಟನು. ಸತ್ಯವೇದದಲ್ಲೆಲ್ಲ ಅತಿ ಚಿಕ್ಕ ವಚನ ಅದು. ಹಲ್ಲೆಲೂಯಾ. 11ನೇ ಯೋಹಾನ ಬರೆದ ಸುವಾರ್ತೆಯಲ್ಲಿ ಇರುತ್ತೆ. ಏನಂತೇಳಿ, ಯೇಸು ಕಣ್ಣೀರು ಬಿಟ್ಟನು. ಮಾರ್ತಳು ಏನಾಗಿದ್ಲು? ಅಪನಂಬಿಕೆಯಿಂದ ಜೀವಿಸುವಂತ ಸ್ತ್ರೀಯಾಗಿದ್ಲು. ದೇವರು ನಂಬಿದಳ ನಿಜ, ಆದ್ರೆ ಪರಿಪೂರ್ಣತೆ ಇಲ್ಲ. ಆದ್ರೆ ಮರಿಯಳು ಯೇಸಪ್ಪನ ಪಾದಗಳ ಬಳಿಯಲ್ಲೇ ಕೂತ್ಕೊಂಡಿದ್ದು ಯೇಸು ಸ್ವಾಮಿ ವಾಕ್ಯವನ್ನು ಕೇಳಿ ಇದ್ದಾಗಲೂ ಕೂಡ ಆಕೆ ಕೂಡ ನಂಬುತ್ತಾ ಇಲ್ಲ ಸರಿಯಾಗಿ. ಯೇಸಪ್ಪ ಬಂದಿದ್ದಾನಲ್ಲ, ಈಗ ನನ್ನ ತಮ್ಮನನ್ನ ಎಬ್ಬಿಸ್ತಾನಂತೇಳಿ. ಅದ್ರ ಸಲುವಾಗಿ ಯೇಸಪ್ಪ ಏನ್ ಮಾಡಿದ, ಕಣ್ಣೀರ್ ಹಾಕಿದಂತೇಳಿ ಬರೆಯಲ್ಪಟ್ಟಿದೆ ಪ್ರಿಯರೇ. ಹಲ್ಲೆಲೂಯಾ. Praise Lord. ಅಲ್ಲಿರುವಂತವ್ರು ಅನ್ಕೊಳ್ತಾ ಇದ್ದಾರೆ ಏನಂತೇಳಿ, ಅಯ್ಯೋ ಎಷ್ಟು ಪ್ರೀತಿ ಮಾಡ್ತಾ ಇದ್ನೇನೋ ಲಾಜರನನ್ನ, ಅದ್ರ ಸಲುವಾಗಿ ಯೇಸಪ್ಪ ಕಣ್ಣೀರು ಬಿಟ್ಟನು ಎಂಬುದಾಗಿ. ಹಲ್ಲೆಲೂಯಾ. ಆಯ್ತು, ಇವಾಗ ಹೇಳ್ತಾ ಇದ್ದಾನೆ ಮರಿಯಳಿಗೆ, ನಡೀರಿ, ಎಲ್ಲಿಗೆ ಹೋಗೋಣ, ಸಮಾಧಿ ಹತ್ರಕ್ಕೆ, ಗವಿ ಇದೆಯಲ್ಲ ಆ ಗವಿ ಹತ್ರಕ್ಕೆ ಹೋಗೋಣ. ಈಗಲೂ ಕೂಡ ನಿನ್ನ ತಮ್ಮನನ್ನು ಬದುಕಿಸುವಂತ ಸಾಮರ್ಥ್ಯ ಶಕ್ತಿ ನನಗಿದೆ, ಯಾಕಂದ್ರೆ ಜೀವ ಕೊಟ್ಟಾತನು ನಾನೇ ಆಗಿದ್ದೇನೆ ಅಂತೇಳಿ. ಹಲ್ಲೆಲೂಯಾ. ಆಯ್ತು, ಗವಿ ಹತ್ರ ಹೋಗ್ತಾ ಇದ್ದಾರೆ, ಎಲ್ಲ ಊರಿನವರು ಕೂಡಿ ಬಂದಿದ್ದಾರೆ, ಅಕ್ಕಪಕ್ಕದವರು ಎಲ್ಲರೂ ಕೂಡಿ ಬಂದಿದ್ದಾರೆ. ಹಲ್ಲೆಲೂಯಾ. ಏಸಪ್ಪ ಯಾಯೀರನ ಮಗಳನ್ನ ಬದುಕಿಸಿದ್ದಾನೆ. ಏಸಪ್ಪ ನಾಯಿನ್ ಎನ್ನುವಂತ ಊರಿನ ವಿಧವೆಯ ಮಗನನ್ನ ಬದುಕಿಸಿದ್ದಾನೆ. ಇದು ಕೂಡ ಮಾಡ್ತಾನ, 4 ದಿನ ಐತೆ. ಹಲ್ಲೆಲೂಯಾ. ಈ ಕಾರ್ಯ ಕೂಡ ಮಾಡ್ತಾನ ಅಂತೇಳಿ ಏನ್ ಮಾಡ್ತಾ ಇದ್ದಾರೆ ಪ್ರಿಯರೇ, ನೋಡ್ತಾ ಇದ್ದಾರೆ. ಯಾಕಂದ್ರೆ ಯಾಯೀರನ ಮಗಳನ್ನ ಬದುಕಿಸಿರುವಂತದ್ದು ಸತ್ತು ಸ್ವಲ್ಪ ಹೊತ್ತಾದ ಮೇಲೆ. ಹಲ್ಲೆಲೂಯಾ. ನಾಯಿನನೆಂಬುವಂತ ಒಂದು ಊರಿನಲ್ಲಿರ್ತಕ್ಕಂಥ ವಿಧವೆಯ ಮಗನನ್ನ ಬದುಕಿಸಿರುವಂತದ್ದು ಸತ್ತು ಬಹಳ ಗಂಟೆಗಳು. ಹಲ್ಲೆಲೂಯಾ. ಯಾಕಂದ್ರೆ ಸತ್ತ ಮೇಲೆ ಆ ಕಡೆಯವರು ಈ ಕಡೆಯವರು ಎಲ್ಲ ಕಡೆಯವರು ಬರೋವ್ರಿಗೆ ಏನ್ ಮಾಡಲ್ಲ, ನಾವು ಸಮಾಧಿ ಮಾಡ್ತೀವಾ? ಮಾಡಲ್ಲ. ಹಲ್ಲೆಲೂಯಾ. ಅದ್ರಂಗೆ ಅವ್ರ ಸಂಸ್ಕೃತಿ ಏನಿತ್ತೆ, ಲೇಟ್ ಆಗಿ ಸಮಾಧಿ ಮಾಡುವಂಥದ್ದು ಎಲ್ಲ ಅಲ್ಲಿಂದನೇ ಬಂದಿರುವಂಥದ್ದು ನಮ್ದೆಲ್ಲ ಕೂಡ. ಹಲ್ಲೆಲೂಯಾ. ಚಟ್ಟ ಹೊತ್ಕೊಂಡು ಬರುವಾಗ ಯೇಸು ಸ್ವಾಮಿ, ಅದು ಲೂಕನ ಬರೆದ ಸುವಾರ್ತೆ 7ನೇ ಅಧ್ಯಾಯದಲ್ಲಿ ಇರುತ್ತೆ ಪ್ರಿಯರೇ. ಹಲ್ಲೆಲೂಯಾ. ಏನಂತೇಳಿ ಚಟ್ಟವನ್ನು ಹೊತ್ಕೊಂಡು ಬರುವಾಗ ನಾಯಿ ನೆನ್ನುವಂತ ಊರಿಗೆ ಯೇಸು ಸ್ವಾಮಿ ಹೋಗುವಾಗ ಅವಾಗ ಚಟ್ಟವನ್ನ ಮುಟ್ಟಿ ಯೇಸು ಸ್ವಾಮಿ ಏನ್ ಮಾಡ್ತಾನೆ, ಎದ್ದೇಳು ಅಂತೇಳಿ ಮಾತು ಹೇಳಿದ ತಕ್ಷಣ ಆ ಹುಡುಗ ಏನಾಗ್ತಾನೆ ಪ್ರಿಯರೇ, ಜೀವದಿಂದ ಎದ್ದೇಳ್ತಾನೆ. ಆದ್ರೆ ಈ ಕೇಸ್ ಹೆಂಗಿದೆ, ಸತ್ತು 4 ದಿವಸ ಆಗಿದೆ. ಈ ಮಾಟ ಮಂತ್ರ ಮಾಡುವಂತವ್ರು ಇದು ಏನ್ ಮಾಡ್ತಾರಂದ್ರೆ 2 ದಿನದವರೆಗೆ ಇವರಿಗೆ ಶಕ್ತಿ ಇರುತ್ತಂತ, ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಂತವ್ರಿಗೆ. ಹಲ್ಲೆಲೂಯಾ. Praise Lord. ಅದು ಕೇಳಲ್ಪಟ್ಟಿದೆ, ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಆದ್ರೆ ಒಂದು ಏನಂತೇಳಿ ಸತ್ತು 2 ದಿನವರೆಗೂ ಕೂಡ ಅವ್ರನ್ನ ಏನ್ ಮಾಡ್ಬೋದಂತೆ, ಅವ್ರ ಆತ್ಮವನ್ನ ಇದು ಮಾಡ್ಬೋದು ಅಂತೇಳಿ ಅದೊಂದು ಮಾತಿದೆ, ಬ್ಲ್ಯಾಕ್ ಮ್ಯಾಜಿಕ್ ಮಾಡುವಂತ ಮಾಟ ಮಂತ್ರ ಮಾಡ್ತಿರ್ತಾರಲ್ರಿ ಅವ್ರಿಗೆ. ಆದ್ರೆ ಯೇಸು ಸ್ವಾಮಿ ಎಷ್ಟನೇ ದಿನಕ್ಕೆ ಬಂದಿದ್ದಾನಲ್ಲಿ, 4 ದಿನಗಳು ಮುಗಿದೋಗಿದೆ. ಶರೀರ ಎಲ್ಲ ಏನಾಗಿದೆ, ಕೊಳೆಯುವಂತ ಸ್ಥಿತಿಗೆ ಬಂದಿದೆ. ದುರ್ನಾತ ಹುಟ್ಟಿದೆ ಆ ಸ್ಥಳಕ್ಕೆ. ಅಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಸ್ಥಳ ಸಮಾಧಿ ಕಡೆ. ಹಲ್ಲೆಲೂಯಾ. ಎಲ್ಲ ಹುಟ್ಟಿದಾಗ ಅವಾಗ ಆ ಸಮಾಧಿ ಕಡೆಗೆ ಯಾರು ಹೋಗ್ತಾ ಇದ್ದಾರೆ? ಯೇಸು ಸ್ವಾಮಿ ಹೋಗ್ತಾ ಇದ್ದಾನೆ. ಜನರ ಗುಂಪು ಹೋಗ್ತಾ ಇದೆ, ಎಲ್ಲರೂ ನೋಡ್ತಾ ಇದ್ದಾರೆ, ಏನಾಗುತ್ತೋ ಏನಿಲ್ಲ, ಏನಾಗುತ್ತೋ ಏನಿಲ್ಲ ಅಂತೇಳಿ. ಅವಾಗ ನೋಡಿದ ಸಂದರ್ಭದಲ್ಲಿ ಯೇಸಪ್ಪ ಆ ಸಮಾಧಿಯ ಮುಂದುಗಡೆ ಹೋಗಿ ಏನ್ ಮಾಡ್ತಾ ಇದ್ದಾನೆ, ಕಲ್ಲನ್ನ ಉರುಳಿಸ್ರಿ. ಕಲ್ಲು ಯಾಕೆ ಇಟ್ಟಿದ್ರಿ, ಆ ಕಲ್ಲನ್ನ ಏನ್ ಮಾಡ್ರಿ ನೀವು, ಉರುಳಿಸ್ರಿ. ಉರುಳಿಸ್ತಾರೆ ಪ್ರಿಯರೇ. ಉರುಳಿಸಿದಂತ ಸಂದರ್ಭದಾಗ ಯೇಸಪ್ಪ ಕರಿತಾ ಇದ್ದಾನೆ ಏನಂತ ಹೇಳಿ, ಅದಕ್ಕಿಂತ ಮುಂಚಿತವಾಗಿ ಪರಲೋಕದ ಕಡೆಗೆ ಏನ್ ಮಾಡ್ತಾ ಇದ್ದಾನೆ, ಕೈ ಎತ್ತಿ ಪ್ರಾರ್ಥನೆ ಮಾಡಿದ. ಪ್ರಾರ್ಥನೆ ಮಾಡಿ ಲಾಜರನೇ ಅಂತೇಳಿ ಒಂದೇ ಮಾತು ಹೇಳಿ ಏನ್ ಮಾಡಿದ, ಹೊರಗೆ ಬಾ ಅಂತೇಳಿ ಕರೆದ. ಏನಂತೇಳಿ, ಲಾಜರನೇ.
ಜಗ್ಗಿ ಜನ ಸತ್ತವರೆಲ್ಲರೂ ಎದ್ದು ಬರ್ರಿ ಅಂದ್ಬಿಟ್ರೆ ಎಲ್ಲರೂ ಬರ್ತಿದ್ರು. ಹಲ್ಲೆಲೂಯಾ, Praise the Lord. ಆದ್ರೆ ಏನಂತ ಕರಿತಾ ಇದ್ದಾನ? ಲಾಜರನೇ ಹೊರಗೆ ಬಾ. ಅದ್ರ ಸಲ ಯೋಹನ್ ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಒಂದು ಮಾತಿರುತ್ತೆ, ಏನಂತ ಹೇಳಿ, ಸತ್ತವರು ದೇವಕುಮಾರನ ಧ್ವನಿಯನ್ನ ಕೇಳಿ ಎದ್ದು ಬರುವಂತ ಕಾಲ ಬರುತ್ತೆ ಅಂತೇಳಿ. ಹಲ್ಲೆಲೂಯಾ. ವಾಕ್ಯ ಹೇಳ್ತಾ ಇದೆ, ಲಾಜರನನ್ನು ಎಬ್ಬಿಸಿದ ಕಾರಣಕ್ಕಾಗಿ ಲಾಜರನ್ಗೆ ಏನ್ ಮಾಡಿದಾರೆ? ಎಲ್ಲ ಬಟ್ಟೆ ಸುತ್ತಿದ್ದಾರೆ. ನಾವು ಸತ್ತರೆ ಏನ್ ಮಾಡ್ತೀವಿ? ಸತ್ತಂತವ್ರನ್ನ ಏನ್ ಮಾಡ್ತಾರೆ? ನಮ್ ಕಡೆ ಬಟ್ಟೆ ಇದು ಮಾಡ್ತಾರೆ, ಸುತ್ತಾರ? ಇಲ್ಲ, ನಮ್ ಕಡೆ ಅವ್ರೇನ್ ಮಾಡ್ತಾರೆ, ಕಂಪ್ಲೀಟ್ ಆಗಿ ಹಿಂಗೆಲ್ಲ ಬಟ್ಟೆ ಎಲ್ಲ ಸುತ್ಕೊಂಡ್ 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 ಬರ್ತಾರೆ, ಎಲ್ಲ ಕಂಪ್ಲೀಟ್ ಆಗಿ. ಹಲ್ಲೆಲೂಯಾ. Praise the Lord. ಬಟ್ಟೆ ಸುತ್ತಿದ ಮೇಲೆ ಅದ್ರ ಮೇಲೆ ಸುಗಂಧ ತೈಲ ಹಾಕ್ತಾರೆ, ಅಂದ್ರೆ ಸೇಂಟ್ ಅಂತ ಹೇಳ್ತೀವಲ್ಲ, ಆ ಸುಗಂಧ ತೈಲ ಹಾಕ್ತಾರೆ. ಆ ಸುಗಂಧ ತೈಲ ಹಾಕಿದ ಮೇಲೆ ಅದನ್ನ ಏನ್ ಮಾಡ್ತಾರೆ, ಆ ಒಂದು ಸಮಾಧಿಯ ಗವಿಯಲ್ಲಿ ಮುಚ್ಚಿಡ್ತಾರೆ ಪ್ರಿಯರೇ. ಅವಾಗ ಲಾಜರ್ನ ಕರೆದಂತ ಸಮಯದಲ್ಲಿ ಯೇಸು ಸ್ವಾಮಿ ಯಾವಾಗ ಹೋಗಿ ಕರೆದ್ನೋ ಒಳಗಡೆ ಏನಾಗ್ತಾ ಇದೆ, ಜೀವ ಉಕ್ಕಿ ಬರ್ತಾ ಇದೆ. ಹಲ್ಲೆಲೂಯಾ. ಸತ್ತು ಹೋಗಿರ್ತಕ್ಕಂಥ ಜೀವ ಆತ್ಮ ಪುನಃ ಆತ್ಮ ಕೊಟ್ಟಂತ ದೇವರು ಮಾತು ಹೇಳಿದ ತಕ್ಷಣ ಆತ್ಮ ಬಂದ ಕಾರಣಕ್ಕಾಗಿ ಲಾಜರ್ ಹೆಂಗ್ ಬರ್ತಾ ಇದ್ದಾನೆ? ಲಾಜರ್ ಹಿಂಗ್ ನಡ್ಕೊಂಡ್ ಬರಕಿಲ್ಲ, ಹೆಂಗ್ ಬರ್ತಾನೆ ಹೇಳ್ರಿ ಲಾಜರ್? ಹಲ್ಲೆಲೂಯಾ. ಹೆಂಗ್ ಬರ್ತಾ ಇದ್ದಾನೆ ಲಾಜರ್? ಎಲ್ಲ ಕಟ್ಟಿಬಿಟ್ರ, ಹೆಂಗ್ ಬರ್ತಾನೆ ಹೇಳ್ರಿ? ಹಿಂಗ್ ಹಿಂಗ್ ಹಿಂಗ್. ಹಲ್ಲೆಲೂಯಾ. ಮತ್ತೆ ಕಟ್ಟಿದ್ರೆ ನೀವ್ ಹೆಂಗ್ ಹಂಗೆ ಬರ್ತೀರಾ, ಹೆಂಗ್ ಬರ್ತೀರಿ? ಹಲ್ಲೆಲೂಯಾ. ಹಂಗ ಜಂಪ್ ಮಾಡ್ಕೊಂಡ್ ಮಾಡ್ಕೊಂಡು ಯಾರು ಬರ್ತಾ ಇದಾರೆ? ಲಾಜರ್ನು ಬರ್ತಾ ಇದ್ದಾನೆ ಪ್ರಿಯರೇ. ಹಲ್ಲೆಲೂಯಾ. ಅದು ದೊಡ್ಡದಾಗಿರ್ತಕ್ಕಂಥ ಅದ್ಭುತ ಕಾರ್ಯ, ಯಾರು ಕೂಡ ನೋಡಲಾರ್ದಂತ, ಹಿಂದೆ ಕೇಳಲಾರ್ದಂತ ಅದ್ಭುತ ಕಾರ್ಯ. ಆ ಕಾರ್ಯ ಮಾಡಿದ ಕಾರಣಕ್ಕಾಗಿ ಅಲ್ಲಿ ದೊಡ್ಡದಾಗಿರ್ತಕ್ಕಂಥ ಪ್ರಾರ್ಥನೆ ಕೂಟ ಏರ್ಪಾಟು ಮಾಡ್ಯಾಳ. ಯಾರು? ಯಾರು? ಮರಿಯಳು ಮತ್ತು ಮಾರ್ತಳು. ಹಲ್ಲೆಲೂಯಾ. ಈ ಕಾರ್ಯ ಮಾಡಿದ ಕಾರಣಕ್ಕಾಗಿ ಈ ಸುದ್ದಿ ಎಲ್ಲ ಕಡೆಗೆ ಹಬ್ಬಿಬಿಡುತ್ತು, ಎಲ್ಲ ಕಡೆಗೆ ಹಬ್ಬಿಬಿಡುತ್ತು. ಹಬ್ಬಿದ ಕಾರಣಕ್ಕಾಗಿ ಅಲ್ಲಿ ಗ್ರೀಕರು ಬಂದಾರೆ. ಯಾರು ಬಂದಿದ್ದಾರೆ? ಗ್ರೀಕರು ಜಾತ್ರೆ ಸಲುವಾಗಿ ಬಂದಿದಾರ. ಹಲ್ಲೆಲೂಯಾ. ಕೆಲವು ಜನರದ್ದು ಹೆಂಗಿರ್ತಂದ್ರೆ, ನಾನು ಕೆಲವೊಂದ್ ಕಡೆಗೆ ಓದಂತ ಸಂದರ್ಭದಲ್ಲಿ ನೋಡ್ತಾ ಇರ್ತೀನಿ, ಸ್ವಕಾರ್ಯ ಸ್ವಾಮಿ ಕಾರ್ಯ ಎರಡು ಕೂಡ ಮಾಡ್ಕೊಂಡ್ ಬರ್ತಾರೆ. ಹಲ್ಲೆಲೂಯಾ. ಹಲ್ಲೆಲೂಯಾ. ಏನಿರುತ್ತೆ, ಸ್ವಂತ ಕಾರ್ಯನ ಆಗಿರ್ಬೇಕು, ಎರಡು ಕೆಲಸ ಆದ್ರೆ ನಮ್ಗೆ ಹೋಗಕ ಬೇಸು ಅನ್ನೋರು ಇರ್ತಾರೆ. ಹಲ್ಲೆಲೂಯಾ. ಕೆಲವು ಜನರು ಮಂದಿರಕ್ಕೆ ಹೆಂಗ್ ಬರ್ತಾ ಇರ್ತಾರೆ ಅಂದ್ರೆ, ಅವ್ರು ಬರ್ತಾರೆ ನಮ್ಮ ಸಂಬಂಧಿಕರು, ನಾವು ಕೂಡ ಬರೋಣ ಅಂತೇಳಿ ಅನ್ನುವಂತ ಸಿಚುವೇಶನ್ ಅಲ್ಲಿ ಮಂದಿರಕ್ಕೆ ಬರುವಂತವ್ರು ಇರ್ತಾರೆ. ಯಾಕಂದ್ರೆ ಅವ್ರನ್ನ ಬಹಳ ದಿನದವರೆಗೂ ನೋಡಿದ್ರಲ್ಲ, ವಾರ ವಾರ ನೋಡಿದ್ರೆ ನಮಗೆ ಬಹಳ ಸಂತೋಷ ಆಗುತ್ತೆ. ಹಲ್ಲೆಲೂಯಾ. ಸ್ವಂತ ಕಾರ್ಯನ ಆಗಿರ್ಬೇಕು, ಸ್ವಾಮಿ ಕಾರ್ಯನೂ ಕೂಡ ಆಗಿರ್ಬೇಕು. ಈ ಗ್ರೀಕರು ಯಾಕೆ ಬಂದಿದ್ದಾರೆ ಅಂದ್ರೆ, ಜಾತ್ರೆ ಮಾಡ್ಬೇಕಂತೇಳಿ ಬಂದಿದಾರ. ಎಲ್ಲಿಗೆ? ಯೆರೂಸಲೇಮಿಗೆ. ಜಾತ್ರೆ ಮಾಡೋದಕ್ಕೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ವಾಕ್ಯ ಹೇಳ್ತಾ ಇದೆ ಏನಂತ ಹೇಳಂದ್ರೆ, ಅವರು ಜಾತ್ರೆಗೋಸ್ಕರವಾಗಿ ಬಂದಂತ ಗ್ರೀಕರು ಯೇಸುವನ್ನ ನೋಡ್ಬೇಕು ಅಂತೇಳಿ ಆಪೇಕ್ಷೆ ಪಡ್ತಾ ಇದ್ದಾರೆ. ಏನಂತ ಆಪೇಕ್ಷೆ ಪಡ್ತಾ ಇದ್ದಾರೆ? ಯೇಸು ಸ್ವಾಮಿಯನ್ನ ನೋಡ್ಬೇಕು. ಹಲ್ಲೆಲೂಯಾ. ಈ ಗ್ರೀಕರಿಗೆ ಅವ್ರಿಗೆ ಜ್ಞಾನನೇ ಅವರಿಗೆ ಮುಖ್ಯ, ದೇವ್ರು ನಂಬಲ್ಲ ಗ್ರೀಕರು. ಹಲ್ಲೆಲೂಯಾ. ವಾಕ್ಯ ಕೇಳ್ತಾ ಇದ್ದೀರಾ? ನಿದ್ದೆ ಮಾಡೋರೆಲ್ಲ ಚಪ್ಪಾಳೆ ಬಿಡ್ರಿ.
ಹಲ್ಲೆಲೂಯಾ. ಎದ್ದು ಹೋಗ್ಬೇಡ್ರಿ, ಹೊರಗಡೆ ಒಳಗಡೆ ಇರ್ರಿ. ಹಲ್ಲೆಲೂಯಾ. ಏನಂತೇಳಿ ಗ್ರೀಕರು ಏನ್ ಮಾಡ್ತಾ ಇದ್ದಾರೆ? ಜ್ಞಾನವನ್ನ ನಂಬಿದಂತವ್ರು ಗ್ರೀಕರು. ಅಯ್ಯೋ, ಇಷ್ಟುವರೆಗೆ ಏನೇನೋ ಓದಿವಿ, ಏಸಪ್ಪ ಕೂಡ ಒಳ್ಳೆ ಬೋಧನೆ ಮಾಡ್ತಾನಂತ, ಈತನ ಬೋಧನೆ ಹೆಂಗಿರುತ್ತೋ ಅಂತೇಳಿ ಆತನ ಬೋಧನೆಯನ್ನ ಕೇಳಬೇಕು, ಆತನಿಂದ ಇನ್ನೂ ಒಳ್ಳೆ ಅಂಶಗಳನ್ನ ನಾವು ತಿಳ್ಕೊಂಡು ಇನ್ನು ಬೇರೆ ಬೇರೆ ನಮ್ಮ ಕಡೆಗೆ ನಾವು ಹೇಳಬೇಕು ಅಂತೇಳಿ ಬಂದಿದ್ದಾರೆ ಪ್ರಿಯರು. ಯಾರು? ಗ್ರೀಕರು. ಪರಿಪೂರ್ಣ ಹೃದಯದಿಂದ ಹಿಂಬಾಲಿಸಿ ಆತನ ನೋಡಬೇಕು, ಆತನ ಹಿಂಬಾಲಿಸಿ ನಡಿಬೇಕು, ನಮ್ಮ ಪಾಪಗಳಿಗೆ ಪ್ರಾಯಶ್ಚಿತ್ತವಾಗುವಂತ ಯಜ್ಞದ ಕುರಿಮರಿ ಆತನೇ ಆಗಿದ್ದಾನಂತೇಳಿ ಅವ್ರು ಏನ್ ಮಾಡಿಲ್ಲ, ಬಂದಿಲ್ಲ ಪ್ರಿಯರೇ. ಹಲ್ಲೆಲೂಯಾ. ವಾಕ್ಯ ಹೇಳ್ತಾ ಇದೆ ಏನಂತೇಳಿ, ಗ್ರೀಕರು ಕೂಡ ಜಾತ್ರೆಗೆ ಬಂದವರಲ್ಲಿ ಗ್ರೀಕರು ಕೂಡ ಯೇಸುವನ್ನ ನೋಡ್ಬೇಕಂತೇಳಿ ಆಪೇಕ್ಷೆ ಪಟ್ಟರು. ಹಲ್ಲೆಲೂಯಾ. ಇವತ್ತು ಅನೇಕರು ನೋಡ್ತಾ ಇರ್ತೀವಿ, ಯಾವುದೋ ಒಂದು ವಿಷಯಕ್ಕಾಗಿ ಬಂದು ಹಂಗೆ ಯೇಸು ಸ್ವಾಮಿ ಹತ್ರ ನಾವು ಬಂದಿದೀವಿ ಅಂತೇಳಿ ಮತ್ತೆ ಇಲ್ಲಿಗೆ ಬಂದಿರೋದು ಯಾರಿಗೂ ಕೂಡ ತಿಳಿಸೋದೇ ಇಲ್ಲ ಅವರು. ಹಲ್ಲೆಲೂಯಾ. ಕೆಲವೊಂದು ಸಂದರ್ಭದಲ್ಲಿ ಅದು ಒಳ್ಳೇದು, ಯಾಕಂದ್ರೆ ನಿಮ್ಮ ಬ್ಯಾಕ್ ಗ್ರೌಂಡ್ ನೀವು ಇವಾಗ ಹೊಸದಾಗಿ ನಂಬಿರ್ತೀರಲ್ಲ, ಇವಾಗ ಹೊಸದಾಗಿ ಬಂದಿರ್ತೀರಲ್ಲ, ನಂಬಿಕೆ ಹುಟ್ಟಬೇಕಂದ್ರೆ ಬಹಳ ಕಷ್ಟ. ಹಲ್ಲೆಲೂಯಾ. ನಮ್ಮ ಭಾರತ ದೇಶದಾಗ ಏನಂದ್ರೆ ವಿಷ ಒಂದು ಇದೆ, ವಿಷಯದ ಬೇಲಿ ಯಾವುದು? ಕುಲ ಜಾತಿ ಅನ್ನುವಂಥದ್ದು. ಬೇರೆ ದೇಶದಾಗ ಕಂಡು ಬರಲ್ಲ ಇದು. ಹಲ್ಲೆಲೂಯಾ. ಬೇರೆ ದೇಶದಾಗ ಎಲ್ಲಿ ಕಂಡು ಬರಲ್ಲ, ಭಾರತ ದೇಶದಾಗ ವಿಶೇಷವಾಗಿ ಅದನ್ನ ಏನ್ ಮಾಡ್ಬಿಟ್ರ, ಬಹಳ ರುಬ್ಬಿ ಬಿಟ್ರ ಎಲ್ಲರ ಮೇಲೆ. ಹಲ್ಲೆಲೂಯಾ. ಪ್ರೈಸ್. ಮೊನ್ನೆ ಈಗ ಒಂಥರ ಡಿಸ್ಕಸ್ ಆಗ್ಬೇಕಾದ್ರೆ ಒಬ್ರು ಅವರು ಹೆಚ್ಚಿನ ಧರ್ಮಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿ, ಹೆಚ್ಚಿನ ಒಂದು ಕುಲಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿ ಪ್ರೇರಣೆ ಡಿಸ್ಕಸ್ ಮಾಡ್ತಾ ಇರ್ಬೇಕಾದ್ರೆ ಅವರು ಅಂದ್ರೆ, ಇಲ್ಲ ರೀ ನಾವು ಹಂಗ್ರಿ, ನಾವು ಅವ್ರು ಮುಟ್ಸ್ಕೊಳ್ಳಲ್ಲ, ಇವ್ರು ಮುಟ್ಸ್ಕೊಳ್ಳಲ್ಲ, ಅವ್ರು ಮಾಡಿದ್ದು ನಾವು ತಿನ್ನಲ್ಲ, ಇವ್ರು ಮಾಡಿದ್ದು ನಾವು ತಿನ್ನಲ್ಲ, ಅದು ಇದು ಏನೇನೋ ಹೇಳ್ತಾ ಇದ್ರು. ನನಗೆ ಭಾಳ ಆಶ್ಚರ್ಯ ಆಯ್ತು. ಯಾಕಂದ್ರೆ ಅವ್ರಿಗೂ ಎರಡೇ ಕಣ್ಣು ಇರೋದು, ಇವ್ರಿಗೂ ಎರಡೇ ಕಣ್ಣು ಇರೋದು, ಅವ್ರಿಗೂ ಒಂದೇ ಮೂಗಿರೋದು, ಇವ್ರಿಗೂ ಒಂದೇ ಮೂಗಿರೋದು, ಅವ್ರಿಗೇನು ಸ್ಪೆಷಲ್ ಮತ್ತೆ AC ಗಾಳಿ ಎಲ್ಲಿಂದ ದೇವ್ರೇನು ಪ್ರೊವೈಡ್ ಮಾಡಲ್ಲ ಅವ್ರ ದೇವರು, ಎಲ್ಲರಿಗೂ ಕೂಡ ಒಂದೇ ಗಾಳಿ, ಒಂದೇ ಭೂಮಿ, ಒಂದೇ ನೆಲದಲ್ಲಿ ನಾವೆಲ್ಲ ವಾಸ ಮಾಡೋದು ಅಂತೇಳಿ ನಾನು ಹೇಳ್ಕೊಂತ ಬಂದೆ. ಅವಾಗ ಅಲ್ಲಿ ಆ ಒಂದು ಸಂದರ್ಭದಲ್ಲಿ ಆ ಕಡೆ MLA ಸ್ವಲ್ಪ ಇವ್ರು ಯಾರನ್ನ ಮುಟ್ಸ್ಕೊಳ್ಳಲ್ಲ, ಯಾರನ್ನ ಮುಟ್ಟಲ್ಲ ಅಂತ ಹೇಳ್ತಾ ಇದಾರೋ ಅವರೇ MLA ಆಗ್ಯಾರ. ಯಾಕಡೆ ಆ ಒಂದು ಏರಿಯಾ ಕಡೆ. ಅಲ್ಲೆಲೂಯಾ. ಅಲ್ಲಿ ಹೋದಲ್ಲೆಲ್ಲ ಅವ್ರು ಕಾಲು ಹಿಡ್ಕೊಂತಾರೆ. ಅಲ್ಲೆಲೂಯಾ. ಕೆಲಸ ಆಗ್ಬೇಕಾದ್ರೆ ಎಲ್ಲ ಮಾಡ್ತಾರೆ ಇವರು. ಅಲ್ಲೆಲೂಯಾ. Praise Lord. ಅಲ್ಲಿ ಅವಾಗ ಒಂದು ಮಾತು ಹೇಳಿದೆ ನಾನು, ಅಲ್ಲ ರೀ ನೀವು ಆ ಕುಲ ಈ ಕುಲ ಅಂತಿರಲ್ಲ, ನಿಮ್ದು ಏನಾದ್ರು ರಕ್ತ ಏನಾದ್ರು ಗೋಲ್ಡ್ ಕಲರ್, ಬಂಗಾರದ ಕಲರ್ ಏನಾದ್ರು ರಕ್ತ ಇದೆನಾ? ಅಲ್ಲೆಲೂಯಾ. ಇವ್ರು ತಪ್ಪಲ್ರಿ, ಇವ್ರು ಹಿಂದ ಮಾಡ್ಕೊಂಡ್ ಬಂದಾರಲ್ಲ ಅವ್ರು ತಪ್ಪು. ಅಲ್ಲೆಲೂಯಾ. ಗೋಲ್ಡ್ ಕಲರ್ ಏನಾದ್ರು ರಕ್ತ ಇದೆನಾ? ಇವಾಗ ಸಾಯುವಂತ ಸ್ಥಿತಿ ಬಂದಿದೆ, ಸಾಯ್ತಾ ಇದೀಯಾ, ಆ ಒಂದು ಸಂದರ್ಭದಾಗ ಯಾರ್ದು ರಕ್ತ ಸಿಗ್ಲಿಲ್ಲ, ಅವ್ರದೇ ರಕ್ತ ಸಿಕ್ತಂದ್ರೆ ಏನ್ ಮಾಡ್ತೀನಿ ನೀನು? ಕೈ ಮುಗಿತ ಕಾಲು ಹಿಡ್ಕೊಂಡು ಮೊದಲು ನಿನ್ನ ರಕ್ತ ನನಗೆ ಬೇಕು ಅಂದ ತಕ್ಷಣ ಅವ್ರ ರಕ್ತ ನಿನ್ನ ಒಳಗಡೆ ಬಂದ ಮೇಲೆ ಹಲ್ಲೆಲೂಯಾ. ಅವೆಲ್ಲ ಡಿಸ್ಕಸ್ ಮಾಡಿದಾಗ ಅವ್ರಿಗೆ ಸ್ವಲ್ಪ ಜ್ಞಾನೋದಯ ಆಯಿತು. ಅವ್ರೀಗ ಸೇವೆಯಲ್ಲಿ ಏನಾಗಿದ್ದಾರೆ, ಮುಂಚೂಣಿಯಲ್ಲಿರ್ತಾರೆ ಪ್ರಿಯರೇ. ಹಲ್ಲೆಲೂಯಾ. Praise the Lord. ಯಾಕೋ ಅದೊಂದು ದೊಡ್ಡ ವಿಷಯವಾಗಿರ್ತಕ್ಕಂಥ ಬೇಲಿ ಅದು ಬೆಳೆದ್ಬಿಟ್ಟದ ಜನರಲ್ಲಿ. ಹಲ್ಲೆಲೂಯಾ. ಅದನ್ನ ನಾವೇನ್ ಮಾಡ್ಬೇಕು, ತೆಗೆದಾಕ್ಬೇಕು. ಅದನ್ನ ಯಾವ ಮೈಂಡ್ ಸೆಟ್ ಇಂದ ಯಾರು ಇರ್ತಾರೋ ಅವ್ರ ಜೀವಿತದಲ್ಲಿ ಅದ್ಭುತಗಳನ್ನು ಕಾಣೋದಕ್ಕೆ ಅವರು ಸಾಧ್ಯನೇ ಇಲ್ಲ ಪ್ರಿಯರೇ. ಹಲ್ಲೆಲೂಯಾ. ಯಾಕಂದ್ರೆ ದೇವರು ಎಲ್ರಿಗೂ ಕೂಡ ಒಬ್ಬಾತನಾಗಿದ್ದಾನೆ. ಎಲ್ಲ ಮನುಷ್ಯರನ್ನ ಆತನೇ ಉಂಟು ಮಾಡಿದ್ದಾನೆ. ಆತ ಕುಲಗಳನ್ನು ಉಂಟು ಮಾಡಿಲ್ಲ. ಕುಲಗಳನ್ನ ಮನುಷ್ಯರು ಕೂನ ಇಡೆ ಸಲುವಾಗಿ ಮಾಡ್ಕೊಂಡಿರೋದು ಇವು. ಹಲ್ಲೆಲೂಯಾ. ಕೂನ ಇಡೆ ಸಲುವಾಗಿ ಕುಲ ಮಾಡಿದ್ದಾರೆ ಹೊರತಾಗಿ ಭೇದ ಮಾಡೋ ಸಲುವಾಗಿ ಕುಲಗಳನ್ನ ಮಾಡಿಲ್ಲ. ಹಲ್ಲೆಲೂಯಾ. ವಾಕ್ಯ ಹೇಳ್ತಾ ಇದೆ, ಈ ಗ್ರೀಕರು ಏನಾಗಿದ್ದಾರಂತೆ, ಜ್ಞಾನದ ಸಲುವಾಗಿ ಬಂದಿದ್ದಾರೆ. ದೇವರನ್ನ ನೋಡ್ಬೇಕು ಮನಸ್ಫೂರ್ತಿಯಾಗಿ, ಆತನು ಮಾಡಿದಂತ ಕಾರ್ಯಗಳನ್ನು ನೋಡ್ಬೇಕು, ಆತನಲ್ಲೇ ನಾನು ಇರಬೇಕು, ಆತನನ್ನು ಹಿಂಬಾಲಿಸಿ ನಡಿಬೇಕಂತೇಳಿ ಬಂದಿಲ್ಲ ಇವರು. ಎದ್ರ ಸಲುವಾಗಿ ಬಂದಿದ್ದಾರೆ? ನಮ್ಮದು ದೊಡ್ಡದು, ನಾವು ಜ್ಞಾನವಂತರು, ಯೇಸಪ್ಪಂದು ಏನೋ ಹೇಳ್ತಾ ಇದ್ದಾರೆ, ನಾವು ಕೂಡ ಸ್ವಲ್ಪ ಕೇಳೋಣ ಅನ್ನುವಂಥ ರೀತಿಯಲ್ಲಿ ಏನ್ ಮಾಡಿದ್ದಾರೆ, ಆತನನ್ನು ಹುಡುಕಿಕೊಂಡು ಬಂದಿದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. Praise Lord. ವಾಕ್ಯ ಹೇಳ್ತಾ ಇದೆ, ಹೆರೋದನು ತನ್ನ ಅಧಿಕಾರದ ನಿಮಿತ್ತವಾಗಿ ಯೇಸುವನ್ನು ನೋಡ್ಬೇಕು ಅಂತ ಹೇಳಿದ್ರೆ ಏನಾಗ್ಲಿಲ್ಲ, ನೋಡೋದಕ್ಕೆ ಆಗ್ಲಿಲ್ಲ. ಯೇಸು ಸ್ವಾಮಿ ಇವ್ರಿಗೂ ಕೂಡ ಹೇಳ್ತಾ ಇದ್ದಾನೆ ಏನಂತ ಹೇಳಿ, ಒಂದು ಗೋಧಿಯ ಕಾಳು ಅಂದ್ರೆ ನಾವು ಜೋಳ ಅನ್ಕೊಳ್ಳೋಣ, ಒಂದು ಜೋಳದ ಕಾಳು ಭೂಮಿಯಲ್ಲಿ ಬಿದ್ದರೆ ಅದೇನಾಗುತ್ತೆ, ಸತ್ತೋಗುತ್ತೆ. ಸತ್ತೋದ ಮೇಲೆ ಏನಾಗುತ್ತೆ, ಒಂದು ಜೋಳದ ದಂಟಾಗಿ ಹಂಗೆ ಮುಂದ್ಗಡೆ ಏನಾಗುತ್ತೆ, ಅದು ತೆನೆ ಬಿಡುತ್ತೆ. ತೆನೆ ಬಿಟ್ಟಾಗ ಒಂದು ಕಾಳು ಸತ್ತ ಕಾರಣಕ್ಕಾಗಿ ಎಷ್ಟು ಬಂದ್ವು ಅಲ್ಲಿ, ಒಂದು ಪಾವಷ್ಟೇನಂತಾರೆ. ಪಾವು ಬರ್ತಾವ, ಜಾಸ್ತಿ ಬರ್ತವೆ? ಎಣಿಸ್ಕೊಂತ ಕುಂತ್ರೆ ಎಷ್ಟಾಗ್ಬೋದು, ಒಂದು ಸಾವಿರಾರು ಆಗ್ಬೋದಾ? ಅಷ್ಟು ಕಾಳುಗಳು ಬರ್ತವೆ. ಎದಕ್ಕಾಗಿ? ಒಂದು ಕಾಳು ಭೂಮಿಯಲ್ಲಿ ಸತ್ಯದಕ್ಕಾಗಿ. ಅವಾಗ ಏಸಪ್ಪ ಹೇಳ್ತಾನೆ, ಒಂದು ಗೋಧಿಯ ಕಾಳು ಭೂಮಿಯಲ್ಲಿ ಬಿದ್ದು ಸತ್ತ ಮೇಲೆ ಅನೇಕ ಜೀವ ಕಾಳುಗಳನ್ನು ಅದು ಉತ್ಪತ್ತಿ ಮಾಡುತ್ತೆ. ಆ ಕಾಳನ್ನು ಕೂಡ ಏನಾಗುತ್ತೆ, ಮತ್ತೆ ಪುನಃ ಬದುಕಿ ಬರುತ್ತಂತೇಳಿ ಅವ್ರಿಗೆ ಯಾವುದನ್ನ ಬೋಧನೆ ಮಾಡಿದ, ಪುನರುತ್ಥಾನದ ವಿಷಯವಾಗಿರ್ತಕ್ಕಂಥ ತನ್ನ ಪುನರುತ್ಥಾನದ ವಿಷಯವನ್ನ ಗ್ರೀಕರಿಗೆ ಬೋಧನೆ ಮಾಡಿದ ಪ್ರಿಯರೇ. ಹಲ್ಲೆಲೂಯಾ. ವಾಕ್ಯ ಹೇಳ್ತಾ ಇದೆ, ಈ ಗ್ರೀಕರು ಕೇವಲ ಜ್ಞಾನಕ್ಕಾಗಿ ಯೇಸುವನ್ನ ಹುಡುಕಿದರು. ಹಲ್ಲೆಲೂಯಾ. Praise Lord. ಸೃಷ್ಟಿಕರ್ತನಾದ ದೇವರನ್ನು ನೀನು ಪರಿಪೂರ್ಣವಾಗಿ ನಂಬಲಾರದೆ ಹೋದ್ರೆ ನಾವೇನಾಗಲ್ರಿ, ನಾವೇನಾಗಲ್ಲ, ಭಾಗ್ಯವಂತರಾಗೋದಕ್ಕೆ ಸಾಧ್ಯ ಇಲ್ಲ. ಅದರ ಸಲುವಾಗಿ 119ನೇ ಕೀರ್ತನೆ 2ನೇ ವಾಕ್ಯ ಹೋದ್ರಿ ಈ ಸಮಯದಲ್ಲಿ. 2ನೇ ವಾಕ್ಯ,
ಆತನ ಕಟ್ಟಳೆಗಳನ್ನು ಕೈಗೊಂಡು
ಆತನ ಕಟ್ಟಳೆಗಳನ್ನ ಕೈಕೊಂಡು
ಸಂಪೂರ್ಣ ಮನಸ್ಸಿನಿಂದ ಆತನನ್ನು ಹುಡುಕುವವರು
ಸಂಪೂರ್ಣ ಮನಸ್ಸಿನಿಂದ ಆತನನ್ನ ಹುಡುಕುವವರು ಭಾಗ್ಯವಂತರು.
ಭಾಗ್ಯವಂತರು.
ಭಾಗ್ಯವಂತರು ಯಾರ್ರಿ? ಹಣ ಇದ್ದವರು, ಬಿಲ್ಡಿಂಗ್ ಇದ್ದವರು, 100 100 200 ಎಕರೆ ಹೊಲ ಇದ್ದವರು ಭಾಗ್ಯವಂತರಲ್ಲ. ಯಾರು ಹಿಡ್ಕೊಂಡಂತವ್ರು, ಯಾರು ಹಿಂಬಾಲಿಸುವಂತವ್ರು ಭಾಗ್ಯವಂತರು? ಸೃಷ್ಟಿಕರ್ತನಾದ ದೇವರು ಯಾರು ಅಂತೇಳಿ ತಿಳಿದುಕೊಂಡಂತವ್ರೆ ಭಾಗ್ಯವಂತರು.
ವಾಕ್ಯ ಹೇಳ್ತಾ ಇದೆ ಏನಂತ ಹೇಳಿ, ಇವರು ಜ್ಞಾನಕ್ಕಾಗಿ ಮಾತ್ರ ದೇವರನ್ನ ಹಿಂಬಾಲಿಸಿದ್ರು ಎಂಬುದಾಗಿ. ಹಲ್ಲೆಲೂಯ. ವಾಕ್ಯ ಹೇಳ್ತಾ ಇದೆ, ಕೇವಲ ಯಾವುದೋ ಒಂದು ಜಾತ್ರೆ ನಿಮಿತ್ತವಾಗಿ ಬಂದಿದ್ದಾರೆ, ಜಾತ್ರೆಗೆ ಬಂದಿದಾರಲ್ವಾ, ಹಂಗೆ ಯೇಸು ಸ್ವಾಮಿ ಏನು ಹೇಳ್ತಾ ಇದ್ದಾರೆ ಅದನ್ನು ಕೂಡ ನಾವು ನೋಡ್ಕೊಂಡು ಹೋಗೋಣ ಎನ್ನುವಂತ ಒಂದು ಸಂದರ್ಭದಲ್ಲಿ ಇವರು ಬಂದಿದ್ದಾರೆ ಪ್ರಿಯರೇ. ಹಲ್ಲೆಲೂಯ.